ಒಬ್ಬ ದೈಹಿಕವಾಗಿ ನಮ್ಮ ಜೊತೆ ಇಲ್ಲ ಅಂತಂದ್ರೆ ಒಂದು ವ್ಯಕ್ತಿ ಅವರ ಈಗ ದೇವಸ್ಥಾನ ಹೋಗಿ ನೀವು ದೇವ್ರ ನೋಡೋದಕ್ಕೂ ಮನೇಲಿ ದೇವ್ರ ಹಿಡ್ಕೊ ಪೂಜೆ ಮಾಡೋದಕ್ಕೂ ವ್ಯತ್ಯಾಸ ಇರುತ್ತಲ್ಲ, ಅಷ್ಟೇ. ಜಾಗ ಕೊಟ್ಟಿದ್ದಾರೆ ನಮ್ಮ ಜಾ ನಮ್ಮ ದೇವ್ರಿಗೆ ಎಲ್ಲಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಯಾವ ಒಬ್ಬ ನಟನೂ ಸಹ ಮಾತಾಡಿಲ್ಲ. ಅವರು ಹೆಸರು ಹೇಳ್ಕೊಂಡು ಪಿಕ್ಚರ್ ಮಾತ್ರ ಮಾಡ್ಕೊಂಡಿದ್ದಾರೆ ಹೊರತು ಯಾರು ಇದ್ರ ಬಗ್ಗೆ ಮಾತಾಡ್ತಿಲ್ಲ ಸರ್. ಸರ್ ನಾನು ಸುಮಾರು ವರ್ಷದಿಂದ ನಾನು ದಾದೊಂದು ಯಾವಾಗ ಇಲ್ಲಿಂದ ಸ್ಟ್ಯಾಚು ಕಟ್ಟಿದ್ದಾರೆ ನಾನು ಅವಾಗ ಅಲ್ಲಿ ಬರ್ತಾನೆ ಇರ್ತೀನಿ.
ಹಾಂ ಸರ್.
ಸ್ಟ್ಯಾಚು ಓಪನ್ ಆದಾಗಲೂ ಸಹ ಬಂದಿದೆ.
ಹಾಂ.
ಇದಕ್ಕೂ ಮುಂಚೆ ಅಲ್ಲಿ ಅಲ್ಲಿ ಹೋಗ್ತಿದ್ದೆ ನಾನು, ಅಭಿಮಾನ್ ಸ್ಟುಡಿಯೋದಲ್ಲಿ ದಾದವ್ರದ್ದು ಪುಣ್ಯಭೂಮಿ ಇದೆಯಲ್ಲ ಅಲ್ಲಿಗೆ ಹೋಗ್ತಿದ್ದು.
ಬ್ಯಾಂಗ್ ಓಕೆ, ಬ್ಯಾಂಗ್ಳೂರು. ಹಾಂ
ಈಗ ಇಲ್ಲೇ ಹತ್ರ ಇರೋದ್ರಿಂದ ಇಲ್ಲಿಗೆ ಬರ್ತಾ ಇದೀವಿ ಅಷ್ಟೇ ಸರ್.
ಸರ್, ಹೇಗೆ ಅನ್ಸುತ್ತೆ ಇಲ್ಲಿ?
ಸರ್ ಏನು ಅನ್ಸುತ್ತೆ ಅಂದರೆ ಇದು ಜಸ್ಟ್ ಸ್ಮಾರಕ ಅಷ್ಟೇ, ನಮಗೆ ದಾದಾ ಹತ್ರದಲ್ಲಿ ಇದ್ದಾರೆ ಅಂತ ಒಂದು ಫೀಲ್ ಆಗುತ್ತೆ ಅಷ್ಟೇ. ಬಟ್ ಏನಾಯ್ತು ಅಂದ್ರೆ ಒಬ್ಬ ಒಬ್ಬ ದೈಹಿಕವಾಗಿ ನಮ್ಮ ಜೊತೆ ಇಲ್ಲ ಅಂತಂದ್ರೆ ಒಂದು ವ್ಯಕ್ತಿ ಅವರ ಈಗ ಅವ್ರ ಆತ್ಮ ಎಲ್ಲಿದೆ ಅಲ್ಲಿಗೆ ನಮಗೆ ನಮಗೆ ಮನಸ್ಸು ಎಳೀತಾ ಇರ್ತದೆ. ಈಗ ಅವರ ಆತ್ಮನ ಅವರ ದೇಹನ ಊತ ಹಾಕಿರೋಂಥದ್ದು ಅಭಿಮಾನ್ ಸ್ಟುಡಿಯೋದಲ್ಲಿ.
ಹೌದು. ಹ್ಞೂ
ಸೊ ಯಾವತ್ತೇ ಇದ್ರು ಅದೇ ನಮಗೆ ದೇವಸ್ಥಾನ ಥರ. ಇದೇನಾಯ್ತು ಅಂದ್ರೆ ಒಂದು ಈಗ ದೇವಸ್ಥಾನ ಹೋಗಿ ನೀವು ದೇವ್ರ ನೋಡೋದಕ್ಕೂ ಮನೇಲಿ ದೇವ್ರನ್ನ ಹಿಡ್ಕೊ ಪೂಜೆ ಮಾಡೋದಕ್ಕೂ ವ್ಯತ್ಯಾಸ ಇರುತ್ತಲ್ಲ ಅಷ್ಟೇ. ಇಲ್ಲಿ ಮನೇಲಿ ಫೋಟೋ ಹಿಡ್ಕೊ ಪೂಜೆ ಮಾಡೋ ಥರ ಆಗಿದೆ. ಬಟ್ ದೇವಸ್ಥಾನ ಯಾವತ್ತಿದ್ರು ದಾದ ಎಲ್ಲಿ ಅಂತ್ಯಕ್ರಿಯೆ ಆಗಿದ್ದಾರೆ ಅದೇ ಜಾಗ ದೇವಸ್ಥಾನ ಇದ್ದಂಗೆ ಸರ್ ಅಭಿಮಾನಿಗಳ ಪಾಲಿಗೆ.
ಹ್ಞೂ ಸರ್, ಇಲ್ಲಿ ಬೆಸ್ಟ್ ಮೂಮೆಂಟ್ ಹೆಂಗೆ ಅನ್ಸುತ್ತೆ? ಅಭಿಮಾನಿ ಸ್ಟುಡಿಯೋದಲ್ಲಿ ಹೆಂಗೆ ಅನ್ಸುತ್ತೆ? ಅಲ್ಲಿ ಅಭಿಮಾನಿಗಳ ಹೇಗಿದೆ ವರ್ತನೆ, ಇಲ್ಲಿ ಹೇಗಿದೆ?
ಸರ್ ಈಗ ಸರ್ ಈಗ ಹಿಂದೂ ಸಂಪ್ರದಾಯ ಪ್ರಕಾರ ಒಬ್ಬ ವ್ಯಕ್ತಿನ ಎಲ್ಲಿ ಮಣ್ಣು ಮಾಡ್ತಾರೆ ಅದು ನಮಗೆ ಭಾವನಾತ್ಮಕವಾಗಿ ನಮಗೆ ಮನಸ್ಸು ಎಳೆಯುವಂಥ ಜಾಗ. ಅಲ್ಲಿ ಅವ್ರು ಇರ್ತಾರೆ ಅನ್ನೋ ಒಂದು ಫೀಲ್ ನಮ್ಗೆ ಯಾವಾಗಲೂ ಕಾಡ್ತಾ ಇರುತ್ತೆ. ಈಗ ಇಲ್ಲಿಗೆ ಬಂದಾಗ ಅವ್ರನ್ನ ಮೊಮೆಂಟ್ಗಳು ನೆನ್ಸ್ಕೋಬೋದು, ಅವ್ರ ಫೋಟೋಗಳು ನೋಡ್ಬೋದು. ಬಟ್ ಎಲ್ಲೇ ಇದು ಅಲ್ಲಿಗೆ ಹೋದ್ರೆ ಅದು ಫೀಲೇ ಬೇರೆ, ಅದು ವೈಬೇ ಬೇರೆ ಸರ್. ಅದು ದಾದಾ ಜೊತೆಲಿ ಇರ್ತಾರೆ ಅನ್ನೋ ಒಂದು ಭಾವನೆ ಇರ್ತದೆ.
ಹಾಂ,
ಈಗ ಸರ್ಕಾರದವರು ಈಗ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಎಲ್ಲಿ ಈಗ ಅಭಿಮಾನಿ ನೀವೇ ನೋಡಿದ್ದೀರಿ, ಅಭಿಮಾನಿ ಸ್ಟುಡಿಯೋದಲ್ಲಿ ಯಾರ್ಯಾರನ್ನ ಮಣ್ಣು ಮಾಡಿದ್ದಾರೆ ಅಂದರೆ ಆ ಜಾಗ, ಅದು ಜಾಗಕ್ಕೆ ಬೆಲೆ ಇದೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಈಗ ದೊಡ್ಡ ದೊಡ್ಡ ಸಿನಿಮಾ ನಟರುಗಳಿಗೆ ಎಲ್ಲಿ ಈಗ ಜಾಗ ಕೊಟ್ಟಿದ್ದಾರೆ, ನಮ್ಮ ಜಾ ನಮ್ಮ ದೇವ್ರಿಗೆ ಎಲ್ಲಿ ಕೊಟ್ಟಿದ್ದಾರೆ, ಅದು ನೀವೇ ಯೋಚನೆ ಮಾಡಿ.
ಹೌದು,
ಈಗ ಇವರೇನು ಕನ್ನಡ ಇಂಡಸ್ಟ್ರಿಗೆ ಇವ್ರದ್ದೇನು ಕೊಡುಗೆ ಇಲ್ವಂಗಾದ್ರೆ?
ಖಂಡಿತ ಇದೆ.
ಕನ್ನಡ ಇಂಡಸ್ಟ್ರಿ ಲೆವೆಲ್ಗೆ ಹೋಗ್ಬೇಕು ಅಂತ ಇವತ್ತಿನ ಸ್ಟಾರ್ಗಳು ಏನೇನೋ ಎಫರ್ಟ್ ಹಾಕ್ತಿದ್ದಾರೆ, ಅದಾದ ಆಗಿನ ಕಾಲದಲ್ಲಿ ಆ ಎಫರ್ಟ್ ಹಾಕಿದ್ದಾರೆ. ಅವ್ರಿಗೂ ಸಾಕಷ್ಟು ಜನ ಸಾವಿರಾರು ಕೋಟಿ ಅಭಿಮಾನಿಗಳಿದ್ದಾರೆ. ಬರೀ ಕರ್ನಾಟಕದಲ್ಲೇ ಅಂತಲ್ಲ, ಇಡೀ ಸುತ್ತಮುತ್ತ ಯಾವುದೇ ನೀವು ರಾಜ್ಯಕ್ಕೆ ಹೋಗಿ ದಾದನ್ಗೆ ಅಷ್ಟು ಫ್ಯಾನ್ಸ್ ಫಾಲೋವರ್ ಇದ್ದಾರೆ.
ಹ್ಞೂ
ಈಗ ಇಷ್ಟೆಲ್ಲ ಇದ್ಮೇಲಿಂದ ಒಂದು ಒಂದು ಜಾಗ ಕೊಡೋಕ್ಕೆ ನಿಮ್ಮ ಬೆಂಗಳೂರಲ್ಲಿ ಇದಾಗಿದೆ ಅವ್ರಿಗೆ. ಹಾಂ, ಮೈಸೂರು ತನಕ ಬಂದು ಅವ್ರನ್ನ ಇದು ಮಾಡಬೇಕಾಗಿದೆ. ಇದು ಯಾರು ದಾನಿಗಳು ಕೊಟ್ಟಿರುವಂಥದ್ದು, ಗೌರ್ಮೆಂಟ್ ಕಡೆಯಿಂದ ಏನೋ ಅವ್ರಿಗೊಂದು ಜಾಗ ಕೊಡೋಕ್ಕಾಗಲ್ವ? ಹಾಂ, ನೀವೇ ಯೋಚನೆ ಮಾಡ್ಬೇಕು ಸರ್ ಇದನ್ನೆಲ್ಲ.
ಅದೇ ಸರ್, ಅಲ್ಲಿ ಅಲ್ಲಿಗೆ ಗೌರ್ಮೆಂಟ್ ಏನಕ್ಕೆ ಸಪೋರ್ಟ್ ಮಾಡಿಲ್ಲ, ಇಲ್ಲಿಗೆ ಏನಕ್ಕೆ ಅಷ್ಟೊಂದು ಥರ ಸಪೋರ್ಟಿಂಗ್ ಕೊಡ್ತು ಮೈಸೂರಿಗೆ?
ಅದೇ ಸರ್, ಈಗ ಅವ್ರು ಮುಂಚೆನೇ ಯೋಚನೆ ಮಾಡ್ಬೇಕಾಗಿದ್ದು. ಈಗ ಅವ್ರು ಸಾವಾದಾಗ ಅವ್ರಿಗೇನಾದ್ರು ಅವ್ರು ಜಾಗ ಸಿಗೋದೇ ಇಲ್ಲ ಅಂತಿದ್ದಾಗ ಅವ್ರದ್ದು ಅವ್ರದ್ದೇ ಪ್ರೈವೇಟ್ ಇದ್ರಲ್ಲಿ ಹಾಕ್ಬೋದಾಗಿತ್ತಲ್ವಾ? ಈಗ ಅಲ್ಲಿ ಹಾಕಿದ್ಮೇಲೆ ಇಲ್ಲಿಗೆ ಏನಕ್ಕೆ ಶಿಫ್ಟ್ ಮಾಡ್ಬೇಕಾಗಿತ್ತು ಸ್ಮಾರಕನ? ಈಗ ಅವ್ರು ಅಲ್ಲಿ ಆಲ್ರೆಡಿ ಅಲ್ಲಿ ಪುಣ್ಯಭೂಮಿ ಆಗೋಗಿದೆ. ಈಗ ಅವರು ಸರ್ಕಾರದವರೇನೋ ಅವ್ರ ಹತ್ರ ಮಾತಾಡಿ ಅವ್ರ ಫ್ಯಾಮಿಲಿ ಜೊತೆ, ಅದು ಯಾರು ಮುಖ್ಯಸ್ಥರಿದ್ದಾರೆ ಜಾಗದವ್ರ ಜೊತೆ ಮಾತಾಡಿ ಈಗ ಅಲ್ಲೇ ಒಂದು ಪುಣ್ಯಭೂಮಿ ನಿರ್ಮಿಸ್ಬೇಕಾಗಿದೆ ಸರ್. ಇದು ಒಂದು ಮನಸ್ಸಿಗೆ ಒಂದು ನಾಟುವಂಥ ಜಾಗ. ಬಟ್ ಅದೇನೈತಂದ್ರು ಅಂತರಾಳಕ್ಕೆ ತಟ್ಟುವಂಥ ಜಾಗ ಸರ್ ಅದು. ಈಗ ಅಭಿಮಾನಿಗಳು ಹುಟ್ಟುಹಬ್ಬಕ್ಕೆ ಬರ್ಬೋದು, ಇಲ್ಲಿಗೆ ಹೋಗ್ಬೋದು, ಅವರ ಪುಣ್ಯ ಸ್ಮರಣೆ ದಿವಸ ಬರ್ಬೋದು, ಹೋಗ್ಬೋದು. ಬಟ್ ಆ ಬಟ್ ಆ ಜಾಗ ಎಲ್ಲಿಗ ನಾವು ಎಲ್ಲಿ ಅಂತ್ಯಕ್ರಿಯೆ ಆಗಿದೆ ಅದೇ ನಮಗೆ ಮುಖ್ಯ.
ಸೆಲೆಬ್ರೇಷನ್ ಮಾಡ್ಬೋದು.
ಯಾವೊಂದು ಸರ್ಕಾರಗಳು ಯಾಕೆ ಮಾಡಲಿಲ್ಲ?
ಅದು ಸರ್ ಸರ್ಕಾರದವ್ರಿಗೆ ಬಿಟ್ಟಿದೆ. ಯಾಕಂದರೆ ಸರ್ಕಾರದ ರಾಜಕೀಯದ ಅವ್ರು ಏನಿದೆ ನಮ್ಗೆ ಗೊತ್ತಿಲ್ಲ ಸರ್ ಅದು. ಬಟ್ ಒಬ್ಬ ಸ್ಥಾನ ಒಬ್ಬ ದೊಡ್ಡ ವ್ಯಕ್ತಿಗೆ, ಅದರಲ್ಲೂ ಕರ್ನಾಟಕ ಚಿತ್ರರಂಗಕ್ಕೆ ತುಂಬ ವ್ಯಕ್ತಿಗತವಾಗಿ ಕಿರೀಟ ಥರ ಇದ್ದವ್ರಿಗೆ ಒಂದು ಜಾಗನ ಅವ್ರು ಕೊಡಲೇಬೇಕಾಗಿತ್ತು. ಅದರಲ್ಲಿ ಸರ್ಕಾರ ಯಾವುದೇ ಸರ್ಕಾರ ಇರಲಿ, ಯಾವುದೇ ರಾಜ್ಯ ರಾಜಕಾರಣಿ ಯಾವರೇ ಇರಲಿ, ತುಂಬ ಧೋರಣೆ ಮಾಡಿದ್ದಾರೆ ನಮ್ಮ ದಾದನ್ಗೆ ಈ ವಿಷಯದಲ್ಲಂತೂ. ಅದರಲ್ಲಿ ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ ಸರ್.
ನಟ ನಟಿಯರು ಸಾಕಷ್ಟು ಇವ್ರ ಹೆಸರು ಹೇಳ್ಕೊಂಡೆಲ್ಲ ಬೆಳೆದಂಥವ್ರು ಇದ್ದಾರೆ.
ಹೌದು.
ಯಾಕೆ ಧ್ವನಿ ಎತ್ತಲ್ಲ? ಸುಮ್ಮನೆ ಒಂದು ಯಾವುದೋ ಒಂದು ಫಿಲಿಮ್ ರಿಲೀಸ್ ಆದಾಗ ಓ ನಂದು ಸೆಕೆಂಡ್ ಅಂದ್ರೆ ಅವ್ರದ್ದು ಇನ್ನೊಂದು ರೀ ರಿಲೀಸ್ ಆಯ್ತು ಅಂತ ಹೇಳ್ತಾರೆ ಹೊರತು ಯಾಕೆ ಅವ್ರಿಗೆ ಸಹ ಈ ರೀತಿಯಾದಂಥ ವಿಚಾರಗಳು
ಹ್ಞೂ
ಸೆಲೆಬ್ರಿಟೀಸ್ಗಳು ಯಾಕೆ ಸಪೋರ್ಟ್ ಮಾಡ್ತಿಲ್ಲ
ಬರಲ್ಲ ಅಂತ?
ಅದೇ ಅವರ ಚಿತ್ರರಂಗಕ್ಕೆ ಅವರ ಹೆಸರು ಬೆಳೆಯೋಕ್ಕೆ, ಅವ್ರು ಬೆಳೆಯೋಕ್ಕೆ ನಮ್ಮ ದಾದನ್ನ ಬಳಸ್ಕೊಂಡಿದ್ದಾರೆ ಹೊರತು ನಮ್ಮ ದಾದನ್ನ ಇದುವರೆಗೂ ಯಾರು ಒಬ್ಬರೂ ಸಹ ಇದ್ರ ಬಗ್ಗೆ ಧ್ವನಿ ಎತ್ತಿ ಅವ್ರಿಗೊಂದು ಪುಣ್ಯ ಜಾಗ ಎಲ್ಲಿ ಬೇಕು ಇದ್ರ ಬಗ್ಗೆ ಯಾವ ಒಬ್ಬ ನಟನೂ ಸಹ ಮಾತಾಡಿಲ್ಲ. ಅವರ ಹೆಸರು ಹೇಳ್ಕೊಂಡು ಪಿಕ್ಚರ್ ಮಾತ್ರ ಮಾಡ್ಕೊತಿದ್ದಾರೆ ಹೊರತು ಯಾರು ಇದ್ರ ಬಗ್ಗೆ ಮಾತಾಡ್ತಿಲ್ಲ ಸರ್.
ಸರ್? ಯಾಕೆ ಮಾತಾಡ್ತಿಲ್ಲ ಅಂತ ನಿಮ್ಗೆ ಅನ್ಸುತ್ತೆ?
ಅದು ಅವ್ರ ವೈಯಕ್ತಿಕ ಸರ್, ಅದ್ರ ಬಗ್ಗೆ ನಾವು ಏನು ಹೇಳೋಕ್ಕಾಗಲ್ಲ. ಬಟ್ ಅವ್ರ ಮನಸ್ಸಿಗೆ ಇರಬೇಕಿತ್ತು ಆ ಪಿಕ್ಚರ್ಗೆ ಅವ್ರ ಹೆಸರು ಇಟ್ಕೊಂಡು ಅಥವಾ ಅವ್ರು ಏನು ಅವ್ರು ಬಳಸ್ಕೊಂಡು ಮಾಡ್ತಿದ್ದಾರೆ ಅವ್ರ ಮನಸ್ಸಲ್ಲಿ ಇರಬೇಕು. ಅವ್ರಿಗೆ ಅವ್ರಿಗೂ ಒಂದು ಸ್ಥಾನಮಾನ ಕೊಡಿಸ್ಬೇಕು. ಅವ್ರ ಹೆಸರು ಹೇಳ್ಕೊಂಡು ನಾವು ಒಂದು ಪಿಕ್ಚರ್ ಮಾಡ್ಕೊಂಡಿದೀವಿ ಅನ್ನೋ ಕನ್ಸರ್ನ್ ಇರಬೇಕಲ್ವ ಸರ್ ಅವ್ರಿಗೂ.
ನಿಮ್ಗೇನು ಅನ್ಸುತ್ತೆ? ಅವ್ರು ಧ್ವನಿ ಎತ್ತಿಲ್ಲ ಅಂತ ಅಭಿಮಾನಿಗಳು ಬೇಜಾರು ಇರುತ್ತಾ?
ಸರ್ ಖಂಡಿತ ಬೇಜಾರಿರುತ್ತೆ ಸರ್ ಸಾಕಷ್ಟು.
ಅವ್ರು ಅವರಿಂದ ತುಂಬ ಜನ ಬೆಳೆದಿರ್ತಾರೆ, ಯಾಕೆ ಅವ್ರು ಸಪೋರ್ಟ್ ಮಾಡಲಿಲ್ಲ ಅಂತ
ಈಗ ಅವ್ರು ಅವರು ಈಗ ನಮ್ಮ ಜೊತೆ ಈಗ ವೈಯಕ್ತಿಕವಾಗಿ ಇಲ್ಲೇ ಇರ್ಬೋದು, ಅಥವಾ ಈಗ ಅವರು ನಮ್ಮ ಜೊತೆ ಯಾವುದೇ ಕಾರಣ ಈಗ ತೀರೋಗಿದ್ದಾರೆ ಅದು. ಬಟ್ ಅವ್ರು ಇಲ್ಲ ಅಂತಂದ್ರು ಈಗ ಸಾಕಷ್ಟು ನೀವು ಯಾವುದೇ ಆಟೋದಲ್ಲಿ ನೋಡಿ ದಾದವ್ರ ಫೋಟೋ ಇದ್ದೇ ಇರ್ತದೆ.
ಇದೆ. ಹೌದು.
ಅವ್ರ ಅಭಿಮಾನಿಗಳು ಸಾಯ ಅವರು ಅವ್ರು ಸತ್ತಿರ್ಬೋದು, ಬಟ್ ಅಭಿಮಾನಿಗಳು ಸಾಯೋ ಸಾಯೋವರೆಗೂ ದಾದಾ ಮಾತ್ರ ಯಾವುದೇ ಕಾರಣಕ್ಕೂ ಸಾಯಲ್ಲ, ನಮ್ಮ ಹೃದಯದಲ್ಲಿ ಇರ್ತಾರೆ ದಾದಾ.